ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಹುಡುಗಿ ಶ್ರುತಿಯವರ ಪ್ರೊಫೈಲ್ ಆಗಿದೆ. ಫ್ರೆಂಡ್ಸ್, ಇವರ ವಯಸ್ಸು 26 ವರ್ಷ. ಇವರು ಮೈಸೂರು ಮೂಲದವರು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇವರು ಹೇಳ್ತಾರೆ, ನಾನು BCom complete ಮಾಡಿದ್ದೇನೆ ಮತ್ತು ಈಗ ಖಾಸಗಿ ಬ್ಯಾಂಕ್ನಲ್ಲಿ ವರ್ಕಿಂಗ್ ಪ್ರೊಫೆಷನಲ್ ಆಗಿದ್ದೇನೆ ಎಂದು ಕೂಡ ಹೇಳಿಕೊಂಡಿದ್ದಾರೆ. ನನ್ನ ಹವ್ಯಾಸಗಳಲ್ಲಿ ಚಿತ್ರರಂಗವನ್ನು ನೋಡುವುದು, ಬ್ಯಾಂಕಿಂಗ್ ಮಾಡುವುದು ಮತ್ತು ಹೊಸ ಸ್ಥಳಗಳಿಗೆ ಟ್ರಾವೆಲ್ ಮಾಡುವುದು ನನ್ನ ಮುಖ್ಯ ಹವ್ಯಾಸ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ನಾನು ಸ್ವಲ್ಪ ಸೈ ಆಗಿದ್ದೇನೆ. ಒಮ್ಮೆ ಮನಸ್ಸು ತೆರೆಯಾದ ಮೇಲೆ ತುಂಬ ಔಟ್ ಗೋಯಿಂಗ್ ಆಗಿ ಕಾಣಿಸುತ್ತೇನೆ. ಹಾಗೆ ನನಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ನೋಡಿ, ನನಗೆ ಬೇಕಾಗಿರುವಂತಹ ಸಂಗಾತಿ ರೆಸ್ಪಾನ್ಸಿಬಲ್, ಕೇರಿಂಗ್ ಮತ್ತು ಹಾನೆಸ್ಟ್ ಆಗಿರಬೇಕು. ಕೆರಿಯರ್ ಮತ್ತು ಪರ್ಸ್ನಲ್ ಲೈಫ್ ಬಗ್ಗೆ ಬ್ಯಾಲೆನ್ಸ್ ಮಾಡೋದಕ್ಕೆ ಸಪೋರ್ಟ್ ಮಾಡುವಂತಹ ಗಂಡು ಬೇಕು ಎಂದು ಇವರು ಕೇಳಿಕೊಂಡಿದ್ದಾರೆ. ಹಾಗೆ ನನ್ನ ಫ್ಯಾಮಿಲಿ ವ್ಯಾಲ್ಯೂಸ್ ಗೌರವಿಸುವ, ಸಿಂಪಲ್ ಲೈಫ್ ಸ್ಟೈಲ್ ಇಟ್ಟುಕೊಳ್ಳುವ ಗಂಡು ನನಗೆ ಇಷ್ಟ ಎಂದು ಕೂಡ ಶ್ರುತಿಯವರು ತಿಳಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಶ್ರುತಿಯವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ಶ್ರುತಿಯವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದ್ರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ, ನಾನು ಸಹಾನುಭೂತಿಯನ್ನು ಹೊಂದಿದವಳು, ಡಿಸಿಪ್ಲೈನ್ ಜಾಸ್ತಿ, ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆಗೆ ಟೈಮ್ ಇನ್ವೆಸ್ಟನ್ನು ಮಾಡುವೆ, ಕುಕ್ಕಿಂಗ್ ಹಾಗೆ ಗಾರ್ಡನಿಂಗ್, ರೀಡಿಂಗ್ ಇವು ನನ್ನ ಡೈಲಿ ಹ್ಯಾಬಿಟ್ಸ್ ಎಂದು ಕೂಡ ತಿಳಿಸಿದ್ದಾರೆ. ಹಾಗೆ ಲೈಫ್ ಪಾಸಿಟಿವ್ ದೃಷ್ಟಿಯಿಂದ ನೋಡುವುದು ನನ್ನ ಕ್ಯಾರೆಕ್ಟರ್ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ, ಕಳೆದ ವರ್ಷ ನನ್ನ ಅಪ್ಪಗೆ ಹೆಲ್ತ್ ಇಶ್ಯೂಸ್ ಬಂದಿದ್ದವು. ನಾನು ಕೆಲಸದ ಜೊತೆಗೆ ಫ್ಯಾಮಿಲಿ ಸಪೋರ್ಟ್ ಮಾಡಿದ್ದು ಎಮೋಷ್ನಲ್ ಮತ್ತು ಫೈನಾನ್ಷಿಯಲ್ ಸ್ಟೇಬಿಲಿಟಿಯನ್ನು ಬೆಳೆಸಿಕೊಂಡೆ. ಈ ಕಷ್ಟ ನನ್ನನ್ನು ಹೆಚ್ಚು ರೆಸ್ಪಾನ್ಸಿಬಲ್ ಮತ್ತು ಮೆಚೂರನ್ನು ಮಾಡಿದೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ನನಗೆ ಮದುವೆ ಅಂದರೆ ಒಬ್ಬರ ಮೇಲೆ ಮತ್ತೊಬ್ಬರ ಫೈತ್ ಮತ್ತು ಲವ್ ಇರಬೇಕು. ಇಬ್ಬರು ಚಾಲೆಂಜಸ್ ಫೇಸ್ ಮಾಡೋದು, ಸಣ್ಣ ಸಣ್ಣ ಖುಷಿಯನ್ನು ಹಂಚಿಕೊಳ್ಳೋದು ನನಗೆ ಮ್ಯಾರೇಜ್ ಅಂದರೆ ಟ್ರಸ್ಟ್ ಎಂದು ಕೂಡ ನಂಬುತ್ತಾರೆ. ಹಾಗೆ ಅಂಡರ್ಸ್ಟ್ಯಾಂಡಿಂಗ್ ಮತ್ತು ಕಂಪನಿಶಿಪ್ ಇರಬೇಕು ಎಂದು ಕೂಡ ಇವರು ತಿಳಿಸಿದ್ದಾರೆ. ಅಂತಿಮ ಆಹ್ವಾನ ಸ್ನೇಹಿತರೆ, ನನ್ನ ಪ್ರೊಫೈಲ್ ನಿಮಗೆ ಕನೆಕ್ಟ್ ಆಗಿದ್ದರೆ, ನನ್ನ ಜೀವನದ ಬಗ್ಗೆ ಇನ್ನಷ್ಟು ತಿಳ್ಕೊಳ್ಬೇಕು ಅಂತ ಆಸಕ್ತಿ ಇದ್ದರೆ, ಯಾರಿಗಾದರೂ ನಿಜವಾಗಿಯೂ ನನ್ನ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮಾತ್ರ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವ್ರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾವು ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇವೆ. ಧನ್ಯವಾದಗಳು.